ಫ್ರೆಂಡ್ಸ್, ಹೇಗಿದ್ದೀರಾ? Welcome back to ಇನ್ನೊಂದು ಹೊಸ ಹೊಸ ವಿಡಿಯೋಕ್ಕೆ. ಇವತ್ತಿನ ವಿಡಿಯೋ ಸ್ಟಾರ್ಟ್ ಆಗ್ತಿರೋದು ಬೆಂಗಳೂರಿನ ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟಿಂದ. ಈ ಏರ್ಪೋರ್ಟ್ ಅಂತೂ ಸಖತ್ ಬ್ಯೂಟಿಫುಲ್ ಆಗಿದೆ ಅಂತಲೇ ಹೇಳ್ಬೋದು. ಅಲ್ಲಿರೋ ಲೈಟಿಂಗ್ಸ್ ಅಂತೂ ವಾವ್, ಕಣ್ಣಿಗೆ ಕುಕ್ಕೋ ಹಾಗೆ ಕಾಣಿಸ್ತಿದೆ ಅಲ್ವಾ? ಇಂಥ ಬ್ಯೂಟಿಫುಲ್ ಆಗಿರೋ ಏರ್ಪೋರ್ಟ್ ನಮ್ಮ ಬೆಂಗಳೂರಲ್ಲಿದೆ ಅಂದರೆ ನಮಗೆಲ್ಲ ನಿಜವಾಗ್ಲೂ ಹೆಮ್ಮೆ ವಿಷಯ ಅಂತಲೇ ಹೇಳ್ಬೋದು. ಎಲ್ಲಿ ನೋಡ್ರು ಲೈಟ್ ಅಂತೂ ವಾವ್ ಅನ್ನುವ ಥರ ಹಾಕಿದ್ದಾರೆ. ಹಾಗೆ ಅಲ್ಲಿರೋ ಲೈಟಿಂಗ್ಸ್ ಇರ್ಬೋದು, ಪ್ಲ್ಯಾಂಟ್ಗಳಿರ್ಬೋದು, ಸಖತ್ ಬ್ಯೂಟಿಫುಲ್ ಆಗಿದೆ ಅಂತಲೇ ಹೇಳ್ಬೋದು. ಬೆಂಗಳೂರು ಇಂಟರ್ನ್ಯಾಷನಲ್ ಏರ್ಪೋರ್ಟ್ನಲ್ಲಿ ನಾವು ಹತ್ತಿರೋ ಫ್ಲೈಟು ಲ್ಯಾಂಡ್ ಆಗಿರೋದು ಅಯೋಧ್ಯೆಯಲ್ಲಿ. ಅಯೋಧ್ಯೆ ಅಂತೂ ಸಖತ್ ಬ್ಯೂಟಿಫುಲ್ ಆಗಿದೆ ಅಂತಲೇ ಹೇಳ್ಬೋದು. ಪ್ರಯಾಗಲ್ಲಿ ಕುಂಭಮೇಳ ನಡೀತಿರೋದ್ರಿಂದ ಕುಂಭಮೇಳಕ್ಕೆ ಹೊರಟವರೆಲ್ಲ ಅಯೋಧ್ಯೆಗೆ ಒಂದು ವಿಸಿಟ್ ಹಾಕದೆ ಅಂತೂ ಹೋಗೋದೇ ಇಲ್ಲ. ಅಯೋಧ್ಯೆಯ ರಸ್ತೆಗಳಲ್ಲಿ ಓಡಾಡ್ಕೊತ ಹೊರಟಿದ್ದೆ ರಾಮ ಮಂದಿರದ ಕಡೆಗೆ. ರಸ್ತೆಯ ಎರಡು ಪಕ್ಕದಲ್ಲಿ ಅಂಗಡಿಗಳಂತೂ ತುಂಬಾ ಇತ್ತು ಅಂತಲೇ ಹೇಳ್ಬೋದು. ಕುಂಭಮೇಳಕ್ಕೆ ಹೋದವರೆಲ್ಲ ಅಯೋಧ್ಯೆಗೂ ಹೋಗೋದ್ರಿಂದ ಜನ ಅಂದರೆ ಅಷ್ಟಿಷ್ಟಲ್ಲ ಅಂತ ಹೇಳ್ತಿದ್ರು. ನೋಡ್ಬೋದು ಇಲ್ಲಿ ಎಷ್ಟೆಲ್ಲ ಜನ ಕಾಣಿಸ್ತಾ ಇದ್ದಾರೆ ಅಂತ. ಎರಡು ಕಡೆ ಅಂಗಡಿಗಳಿರೋದ್ರಿಂದ ಖರೀದಿ ಕೂಡ ಅಷ್ಟೇ ಮಾಡ್ತಾಯಿದ್ರು. ಅಲ್ಲಿ ಹೋದ ನಂತರ ಏನಾದರೂ ನೆನಪಿಗೆ ಒಂದು ತೊಗೊಂಡು ಹೋಗ್ಬೇಕಲ್ಲ ಅಂತ ಹೇಳಿ ಏನಾದರೂ ತಗೊಳದೆ ಅಂತೂ ಹೋಗೋಕ್ಕಾಗಲ್ಲ ಅಲ್ವಾ? ಹಾಗಾಗಿ ಅಂಗಡಿಗಳಲ್ಲಿ ಜನ ಕೂಡ ಅಷ್ಟೇ ಖರೀದಿಯನ್ನು ಮಾಡ್ತಾಯಿದ್ರು. ಹಾಗೆ ಅಯೋಧ್ಯೆಯ ರಾಮ ಮಂದಿರದ ಮುಂಭಾಗದಲ್ಲಿ ಒಳಗಡೆ ಹೋಗೋಕ್ಕಂತೂ ಸಖತ್ ಕ್ಯೂ ಇತ್ತು ಅಂತಲೇ ಹೇಳ್ತಿದ್ರು. ಮುಂಭಾಗದಲ್ಲಿ ನೋಡ್ಬೋದು ಎಷ್ಟೆಲ್ಲ ಜನ ಇದ್ದಾರೆ ಅಂತ. ಈ ಜನರುಗಳ ಮಧ್ಯೆ ಹೊತ್ಕೊಂಡು ಹೊತ್ಕೊಂಡು ಹೋಗೋದ್ಕಿಂತ ಅವ್ರು ನಿಂತರೆ ಸಾಕು, ಕರ್ಕೊಂಡೋಗಿ ಒಳಗೆ ಬಿಡ್ತಿದ್ರು ಅನ್ಸತ್ತೆ. ಅಲ್ಲಿ ಲೈಟಿಂಗ್ಸ್ ಕೂಡ ಎಂಥ ಸಖತ್ತಾಗಿ ಕಾಣಿಸ್ತಿದೆ ಅಲ್ವಾ? ಮುಂಭಾಗದ ಕಟ್ಟಿರೋ ಶೈಲಿ ಇರ್ಬೋದು, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ ಅಂತಲೇ ಹೇಳ್ಬೋದು. ಜನ ಕೂಡ ಅಷ್ಟೇ ಇದ್ದಾರೆ ಅಲ್ಲಿ. ಹಾಗೆ ಒಳಗಡೆ ಕೂಡ ಎಷ್ಟು ಚೆನ್ನಾಗಿ ಕೆತ್ತನೆಯನ್ನು ಮಾಡಿದ್ದಾರೆ, ಸಖತ್ ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇದೆ ಅಲ್ವಾ? ಆ ಕಲ್ಲುಗಳ ಕೆತ್ತನೆ ಮಧ್ಯೆ ಹಾಕಿರೋ ಲೈಟ್ಗಳಂತೂ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡ್ಬೋದು. ಜೈ ಶ್ರೀರಾಮ್ ಹೇಳೋ ಆ ಘೋಷಣೆ ಒಂಥರ ಚೆನ್ನಾಗಲ್ವಾ? ಈ ಕಡೆ ಸೈಡಿಂದ ಕೂಡ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಕಲ್ಲಿನ ಕಂಬಗಳ ಮಧ್ಯೆ ಲೈಟ್ಗಳು ತುಂಬಾ ಚೆನ್ನಾಗಿದೆ. ಗೋಡೆಗಳು ಮಾಡಿರೋ ಮೇಲೆ ಮಾಡಿರೋ ಕಂಬಗಳ ಮೇಲೆ ಮಾಡಿರೋ ಕೆತ್ತನೆಗಳಿರ್ಬೋದು, ಎಷ್ಟು ಚೆನ್ನಾಗಿ ಕೆತ್ತನೆಯನ್ನು ಮಾಡಿದ್ದಾರೆ ನೋಡ್ಬೋದು ಇಲ್ಲಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ? ಅಯೋಧ್ಯೆಯ ರಾಮ ಮಂದಿರ ತುಂಬಾ ಚೆನ್ನಾಗಿದೆ ಅಲ್ವಾ? ಮೇಲ್ಗಡೆ ಕೂಡ ನೋಡಿ ಎಷ್ಟು ಚೆನ್ನಾಗಿ ಕೆತ್ತನೆಯನ್ನು ಮಾಡಿದ್ದಾರೆ. ಸಖತ್ ಬ್ಯೂಟಿಫುಲ್ಲಾಗಿ ಕೆತ್ತನೆ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ರಾಮನ ವಿಗ್ರಹ ಕೂಡ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡ್ಬೋದು. ಅಯೋಧ್ಯೆಯಲ್ಲಿ ರಾಮನ ದರ್ಶನ ಮಾಡಿಕೊಂಡು ಸೀದಾ ಹೊರಟಿದ್ದು ಅವರು ಪ್ರಯಾಗ್ ಕಡೆ.
ಪ್ರಯಾಗಿನ ಕುಂಭಮೇಳದಲ್ಲಿ ಜನ ಜಾತ್ರೆ ಅಂತಲೇ ಹೇಳ್ಬೋದು. ಕುಂಭಮೇಳಕ್ಕೆ ಹೋಗಿ ಪುಣ್ಯ ಸ್ನಾನ ಮಾಡಬೇಕು ಅನ್ನೋದು ಅದೆಷ್ಟೋ ಜನರ ಕನಸಾಗಿರುತ್ತೆ. ಇಲ್ಲಿ ನೋಡ್ಬೋದು, ಪುಟಾಣಿ ಮಕ್ಕಳು, ವಯಸ್ಸಾದವರು ಅನ್ನೋ ಭೇದ ಇಲ್ಲದೆ ಎಷ್ಟೆಲ್ಲ ಜನ ಹೋಗ್ತಿದ್ದಾರೆ ಪುಣ್ಯ ಸ್ನಾನಕ್ಕಂತ. ಜನ ಅಂದರೆ ಹಬ್ಬ, ಎಷ್ಟೆಲ್ಲ ಜನ ಕಾಣಿಸ್ತಿದ್ದಾರೆ ನೋಡಿ ಪುಣ್ಯ ಸ್ನಾನಕ್ಕೆ ಹೊರಟವರು. ಎಷ್ಟು ಜನ ಹೋಗ್ತಿದ್ದಾರೋ ಅಷ್ಟೇ ಜನ ಪುಣ್ಯ ಸ್ನಾನವನ್ನು ಮುಗಿಸ್ಕೊಂಡು ಈ ಕಡೆ ಬರ್ತಿದ್ದಾರೆ. ಇವಾಗ ಪುಣ್ಯ ಸ್ನಾನ ಮಾಡಲ್ಲಿ ಹೇಗಿರತ್ತೆ ಅಂತ ನೋಡ್ಕೊಬರೋಣ. ಕುಂಭಮೇಳ ಆದ್ದರಿಂದ ಮೇನ್ ಹೋಗೋದೇ ಪುಣ್ಯ ಸ್ನಾನಕ್ಕಲ್ವಾ. ನೋಡ್ಬೋದು ಇಲ್ಲಿ ನೀರಿಗೆಲ್ಲ ಇಳಿತಾ ಇದ್ದಾರೆ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೀರಲ್ವಾ. ನೋಡಿ ಅಲ್ಲೆಲ್ಲ ದೋಣಿಗಳು ಕೂಡ ಇದೆ. ಎಷ್ಟು ಚೆನ್ನಾಗಿ ಈಗ ದೂರದಿಂದ ನೋಡಿದಾಗ ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ ಅಂದರೆ ಅಬ್ಬಾ, ಖುಷಿಯಾಗತ್ತೆ ನೋಡೋಕ್ಕೆ. ನೋಡಿ ಬಾಟ್ಲುಗಳಲ್ಲಿ ನೀರುಗಳನ್ನು ತುಂಬ್ಕೊಂಡು ಕೂಡ ಹೋಗ್ತಿದ್ದಾರೆ. ಯಾರಾದರೂ ಬರಲಿಲ್ಲ ಅಂದರೆ ಅವರಿಗೋಸ್ಕರ ಮನೆಗಳಿಗೆ ನೀರು ಕೂಡ ಬರ್ತಾ ಇದೆ. ಕುಂಭಮೇಳಕ್ಕೆ ಹೋದವರು ಮನೇಲಿರೋರಿಗೆ ಕೂಡ ತಗೊಬರ್ತಿದ್ದಾರೆ. ಹಾಗೆ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಆ ಕಡೆ ಎಲ್ಲ. ನೋಡಿ ದೋಣಿಗಳಲ್ಲಿ ಎಷ್ಟು ನೀಟಾಗಿ ಅದನ್ನು ಕುತ್ಕೊಂಡು ಈ ಕಡೆಯಿಂದೆಲ್ಲ ಹೋಗ್ತಿದ್ದಾರೆ. ಇನ್ನು ನೋಡಿ ಪಕ್ಷಿಗಳು ಕೂಡ ಎಷ್ಟು ಚೆನ್ನಾಗಿ ಆ ನೀರಿನ ಅಲೆಗಳು, ಅದ್ರ ಮೇಲೆ ಆ ದೋಣಿ ಬರೋದು, ಆಮೇಲೆ ಆ ಪಕ್ಷಿಗಳ ಹಾರಾಟ ಎಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂದರೆ ಅಬ್ಬಾ ಸಖತ್. ಅಲ್ಲಿ ಪುಣ್ಯ ಸ್ಥಾನದಲ್ಲಿ ಭಾಗಿಯಾಗೋದು ಒಂದು ಕಡೆ ಪುಣ್ಯ ಆದರೆ ಇದೆಲ್ಲ ನೋಡೋದೇ ಒಂಥರ ಖುಷಿ ಆಗುತ್ತೆ ಅಂತ ಅನ್ಕೊತೀನಿ. ನೋಡಿ ಪಕ್ಷಿಗಳೆಲ್ಲ ಎಷ್ಟು ಚೆನ್ನಾಗಿ ಆ ನೀರಿನ ಮೇಲೆ ಹಾರಾಡ್ತಾ ಇದ್ದಾವಲ್ವಾ. ಅಯೋಧ್ಯೆಗೆ ಹೋಗಿ ರಾಮನ ದರ್ಶನ ಮಾಡಿಕೊಂಡು, ಕುಂಭಮೇಳಕ್ಕೆ ಹೋಗಿ ಪುಣ್ಯ ಸ್ನಾನ ಮಾಡಿಕೊಂಡು ವಾಪಸ್ ಹೋಗಿದ್ದು ಅಯೋಧ್ಯೆಯ ಏರ್ಪೋರ್ಟ್ಗೆ. ಅಯೋಧ್ಯೆ ಏರ್ಪೋರ್ಟಿಂದ ಸೀದಾ ಬಂದು ಲ್ಯಾಂಡ್ ಆಗಿದ್ದು ಬೆಂಗಳೂರಿನ ಇಂಟರ್ನ್ಯಾಷನಲ್ ಏರ್ಪೋರ್ಟಲ್ಲಿ. ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ, ಹಾಗೆ ಲೈಕ್ ಮಾಡಿ. Thank you, thank you for watching.